jyotishyaಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ pandit dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ಕೆಲವೇ ದಿನಗಳಲ್ಲಿದೆ ಫ್ರೀ ಕ್ಲಾಸಸ್ಗೆ. ಇಪ್ಪತ್ತಾರನೇ ತಾರೀಕು ಫ್ರೀ ಕ್ಲಾಸಸ್ ಇರೋದು. ಸೊ ಒಂದು ಎಲ್ಲ ಟ್ರೈ ಮಾಡ್ಬೋದು. ಫ್ರೀ ಕ್ಲಾಸಸ್ ಆಗಿರೋದ್ರಿಂದ ಯೋಚನೆ ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ಡಿಸೆಂಬರ್ ಒಂದನೇ ತಾರೀಕಿಂದ ಕ್ಲಾಸಸ್ಗಳು ಶುರು ಆಗುತ್ತೆ. ಹದಿನೈದೇ ದಿನದಲ್ಲಿ ನೀವು ಜ್ಯೋತಿಷ್ಯವನ್ನು ಕಲಿಬೋದು. ಅದು ಕೂಡ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ನೀವು ಮಾತ್ರ ಅಲ್ಲ, ಇಡೀ ನಿಮ್ಮ ಕುಟುಂಬ ಸಮೇತದಲ್ಲಿ ನಿಮ್ಮ ಮನೇಲೇ ಕೂತು ಕಲಿಬೋದು. ನಾವು ಪ್ರತಿ ದಿನ ಕಾರ್ಯಕ್ರಮದಲ್ಲೂ ಹೇಳ್ತೀವಿ jyotishya ಎಷ್ಟು ಇಂಪಾರ್ಟೆಂಟ್ ಇದೆ, ನಿಮಗೆ ಹೇಗೆಲ್ಲ ಉಪಯೋಗ ಆಗುತ್ತೆ ಅಂತ. ಆ್ಯಂಡ್ ವೀಕ್ಷಕರು ಕೂಡ ಪ್ರತಿ ಸರಿ ನಮಗೆ ಕಾಲ್ ಮಾಡಿದಾಗ ಅವ್ರ ಒಂದೊಂದು ಪ್ರಶ್ನೆಗಳಿಗೂ ಕೂಡ ಅಷ್ಟು ನಿಖರವಾಗಿ ಉತ್ತರ ಕೊಡೋದ್ರಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಸೇಮ್ ಇನ್ಸಿಡೆಂಟ್ ನಿಮ್ಮ ಲೈಫ್ಗಳಲ್ಲೂ ಆಗುತ್ತೆ. ನಿಮ್ಮ ಲೈಫ್ಗಳಿಗೂ ಆ ಕ್ವಶನಿಗೆ ನಿಮಗೆ ಕೂಡ ಉತ್ತರ ಬೇಕಾಗಿರುತ್ತೆ. ಸೊ ಹಾಗಾಗಿ ನೀವೇ ಜ್ಯೋತಿಷ್ಯವನ್ನು ಕಲಿತ್ರೆ ನಿಮ್ಮ ಪ್ರತಿಯ ಹಂತದಲ್ಲೂ ನಿಮ್ಮ ಪ್ರಶ್ನೆಗಳಿಗೆ ನೀವೇ ಉತ್ತರವನ್ನು ಕಂಡುಕೊಳ್ಬೋದು. ಒಂದು ಒಳ್ಳೆ ಸುವರ್ಣಾವಕಾಶ ಅಂತಲೇ ಹೇಳ್ಬೋದು. ಈ ಇಪ್ಪತ್ತಾರನೇ ತಾರೀಕು ಫ್ರೀ ಫ್ರೀ ಕ್ಲಾಸ್ಗೆ ಜಾಯ್ನ್ ಆಗಿ ಅದಾದಮೇಲೆ ಒಂದನೇ ತಾರೀಕು ನೀವು ಕ್ಲಾಸಸ್ಗಳಿಗೆ ಜಾಯ್ನ್ ಆಗ್ಬೋದು. ಆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡೋಣ. ಜ್ಯೋತಿಷ್ಯದ ಪ್ರ ಜಾತಕದಲ್ಲಿ ಯಾವ ಕೋರ್ಸ್ ತಗೊಂಡ್ರೆ ಅವರಿಗೆ ಹೆಚ್ಚಾಗಿ ಚೆನ್ನಾಗಿ ಶಿಕ್ಷಣ ಆಗತ್ತೆ, ಉದ್ಯೋಗ ಉದ್ಯೋಗ ವಿದ್ಯಾಭ್ಯಾಸ ಚೆನ್ನಾಗಾಗತ್ತೆ ಅಂತ ಬಗ್ಗೆ.
ಸಾಮಾನ್ಯವಾಗಿ ಈಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿರೋದೇ ಹನ್ನೆರಡು ಮನೆಗಳು. ಭಾಳ ಹಿಂದೆ ಸಾಫ್ಟ್ವೇರ್ ಬಗ್ಗೆ ಗೊತ್ತಿರಲಿಲ್ಲ. ಜಾತಕ ಬರೀಬೇಕಾದ್ರೆ ಸಾಫ್ಟ್ವೇರ್ ಅನ್ನೋದು ಗೊತ್ತಿರಲಿಲ್ಲ. ಅಥವಾ ಭಾಳ ಹಿಂದೆ ಈ ಟೆಕ್ನಿಕಲ್ ಇರ್ತಕ್ಕಂಥ ಮಾಧ್ಯಮ ಇರ್ಬೋದು, ಅಥವಾ ಟೆಕ್ನಿಕಲ್ ಇರ್ತಕ್ಕಂಥ ಕ್ಯಾಮ್ರಾ ಇರ್ಬೋದು, ಮೊಬೈಲ್ ಇಂಡಸ್ಟ್ರಿ ಇರ್ಬೋದು, ಇವೆಲ್ಲವೂ ಕೂಡ ಒಂದು ಗಣನೆಗೆ ಬಂದಿರಲಿಲ್ಲ. ಆದರೆ ಒಂದರಿಂದ ಹನ್ನೆರಡು ಏನು ಮಾಡಿದ್ದಾರೆ, ಕೆಲವು ಮನೆಗಳು ಕೆಲವು ವಿಚಾರಗಳನ್ನು ಹೇಳ್ತವೆ ಅಂತ ಹೇಳಿ ಅದಕ್ಕೆ ನಾವು ಅನುಗುಣವಾಗಿ ಇನ್ನು ಮುಂದೆ ನೂರು ವರ್ಷ ಅಲ್ಲ, ಇನ್ನೂ ಸಾವಿರ ವರ್ಷ ಆದಮೇಲೆ ಹೊಸ ಹೊಸ ಸಬ್ಜೆಕ್ಟ್ ಬಂದರೂ ಕೂಡ ಈ ಹನ್ನೆರಡರಲ್ಲೇ ಫಿಟ್ ಆಗುತ್ತೆ ಅಂತ ಹೇಳಿ ಮಾಡಿರ್ತಕ್ಕಂಥದ್ದೇ jyotishyaಶಾಸ್ತ್ರ
ಅಂದರೆ ಇಷ್ಟು ಸಾವಿರಾರು ಉದ್ಯೋಗಗಳಿರ್ಬೇಕಾದ್ರೆ ಅದಷ್ಟಕ್ಕೂ ರಿಲೇಟೆಡ್ ಆಗೋದು ಕೇವಲ ಹನ್ನೆರಡು ಮನೆಯಲ್ಲಿ ಡಿವೈಡ್ ಆಗಿದೆ ಓಕೆ
ಅಷ್ಟೇ. ಫಾರ್ ಎಕ್ಸಾಂಪಲ್, ಯಾವುದೇ ದೇಹದ ಸಂಬಂಧ ವಿಚಾರ ಬಂದಾಗ ಒಂದನೇ ಮನೆ. ಮಾಡೆಲಿಂಗ್ ಅಂತ ಕರೀತಾರೆ, ಅದಕ್ಕೇನು ಸಪ್ರೇಟ್ ಏನಿಲ್ಲ, ಒಂದನೇ ಮನೆ.
ಹ್ಮ್
ಬಾಡಿ ಬಿಲ್ಡರ್ ಅಂತ ಕರಿತೀವಿ, ಒಂದನೇ ಮನೆ. ಈ ಫಿಸಿಕಲ್ ಟೀಚರ್ ಬರ್ತಾರೆ, ಎಕ್ಸರ್ಸೈಸ್ ಮಾಡ್ತಾರೆ, ಪಿ ಟಿ ಟೀಚರ್ ಅಂತ, ಅವರು ಒಂದನೇ ಮನೆ.
ಹ್ಮ್
ಯೋಗ ಟೀಚರು ಒಂದೇ ಮನೆ. ಈಗ ಯೋಗ ಆಯಿತು, ಬಾಡಿ ಬಿಲ್ಡರ್ ಆಯಿತು, ಆಮೇಲೆ ಮಾಡ್ಲಿಂಗ್ ಆಯಿತು, ಮತ್ತು ಜಿಮ್ ಇನ್ಸ್ಟ್ರಕ್ಟ್ರು ಅಥವಾ ಯಾರು ಎಲ್ಲರೂ ಒಂದು.
ಮಾಡ್ಲಿಂಗ್ ಆಯ್ತಾ?
ಎಲ್ಲಿ ದೇಹವನ್ನು ಉಪಯೋಗಿಸ್ತಾರೆ ಯೋಗ ಅಲ್ಲೂ ಬರುತ್ತೊಂದು.
ಹ್ಮ್
ಹಾಗೆ ಈ ಕೂಲಿ ಕಾರ್ಮಿಕರು ಎಲ್ಲಿ ಮ್ಯಾನ್ ಪವರ್ ಅಂತ ನಾವು ಏನು ಕರಿತೀವಿ, ಕೂಲಿ ಆಳುಗಳು ಎಲ್ಲಿ ಸಾಮಾನ್ಯ ವೇಜ್ ವರ್ಕರ್ಸ್ ಅಂತ ಹೇಳ್ತೀವಲ್ಲ, ಅದು ಒಂದನೇ ಮನೆಯೇ ಬರುತ್ತೆ. ಅವ್ರ ದೇಹ ಯೂಸ್ ಮಾಡಿ ಮಾಡ್ತಕ್ಕಂಥದ್ದು ಇದು ಒಂದನೇ ಮನೆ ಬಂತು.
ಅವರು ದೇಹನ ಯೂಸ್ ಮಾಡ್ತಾರೆ ಹೆಚ್ಚು. ಹಾಂ,
ಒಂದು ಎರಡು ಮೂರು ಎಕ್ಸಾಂಪಲ್ ಹೇಳ್ತೀನಿ, ಅವಾಗ ಅರ್ಥ ಆಗುತ್ತೆ. ತುಂಬ ಜನ ಕೇಳ್ತಾರೆ, ಹಿಂದೆ ಇಷ್ಟೊಂದು ಹೊಸ ಕೆಲಸಗಳಿರಲಿಲ್ಲ, ಈಗ ಹೊಸದು ಬಂದಿದೆ, ಅದು ಹೇಗೆ, ಆ ಕಾಲದಲ್ಲಿ ಸಾಫ್ಟ್ವೇರ್ ಇತ್ತಾ, ಅದು ಹೆಂಗೆ ಹೇಳೋರು? ವೆರಿ ಸಿಂಪಲ್, ಆಯಾ ಕೆಲಸಕ್ಕೆ ಆಯಾ ಅನುಗುಣವಾಗಿರ್ತಕ್ಕಂಥ ಮನೆಗಳನ್ನು ಸೂಚ್ಯಾಂಕ ಮಾಡಿದ್ದೀವಿ. ಮಾಡ್ಲಿಂಗ್ ಇತ್ತಾ?
ಇಲ್ಲ
ಸಾವ ಒಂದು ಎರಡು ಸಾವಿರ ವರ್ಷದಿಂದ ಮಾಡ್ಲಿಂಗ್ ಅನ್ನೋದಿತ್ತಾ?
ಇಲ್ಲ, ಇರ್ಬೋದಾ?
ಗೊತ್ತಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ.
ಓಕೆ.
ಹಳೇಬೀಡು ಬೇಲೂರು ನೋಡ್ರಿ,
ಆ ಎಸ್, ಅದು ಹೌದು.
ಅದರಲ್ಲೇನೋ ತೋರಿಸುತ್ತೆ, ಅದೇನೋ ಒಂದು ಭಂಗಿಯನ್ನು ತೋರಿಸುತ್ತೆ, ಬಟ್ ಇರ್ಬೋದೋ ಇಲ್ವೋ ಗೊತ್ತಿಲ್ಲ, ಅದು ಬಿಟ್ಟಾಕಿ.